ಸಿದ್ದರಾಮಯ್ಯ ರೈಟ್ ಆದ್ರು ಲೆಫ್ಟು ರೈಟು, ಏ ವಾನ್ಗಟ್ಟೆ ಮಾನ್ಗಟ್ಟೆ ಕುಳ್ಗಟ್ಟೆ, ಥೂ ನಿಮ್ ಜನ್ಮದ ಬೆಂಕಿ ಹಾಕವೆ. ಬಂದ್ರಿಲ್ಲ, ಏ ಬಂದ್ರ ನಿಮ್ ಜನ್ಮದ ಬೆಂಕಿ ಹಾಕವ್ರೆ. ಮಹಿಳೆಯರು ಒದ್ದಾಡ್ತವ್ರೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ, ಪೊಲೀಸರು ಬ್ಯಾರಿಕೇಡ್ ಅಂತ. ಬಂದ್ರಪ್ಪ ನಿಮ್ ಜನ್ಮದ ಬೆಂಕಿ ಹಾಕವೆ. ಲಕ್ಷ್ಮಣ್ ಎಲ್ಲ ಇದೆಯಾ ಭಯ್ಯ? ಥೂ ನಿಮ್ ಜನ್ಮದ ಬೆಂಕಿ. ಎಂಜಲ್ ಕಾಸ್ಗೋಸ್ಕರ ಹೋರಾಟ ಮಾಡಬೇಡ, ನಿಮ್ ಜನ್ಮದ ಬೆಂಕಿ ಹಾಕ. ಇಡೀ ರಾಜ್ಯಕ್ಕೆ ಕರೆಂಟ್ ಕೊಡುವಂತ ಸರ್ಕಾರ ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಕರೆಂಟ್ನ ನಿಲ್ಲಿಸುವುದರ ಮೂಲಕ ವಿಕಲಚೇತನರ ವಿರುದ್ಧ ಸರ್ಕಾರ ರೆಡಿ ಮಾಡ್ಕೊಡ್ತಾ ಇದೆ. ಶೌಚಾಲಯಕ್ಕೆ ಬೀಗ ಹಾಕಿದ್ದಾರೆ ಅಂದ್ರೆ ಇವರೆಂತ ರಣಹೇಡಿಗಳು, ಇವರೆಂತ ಹಣಬಾಕ ಅಧಿಕಾರಿಗಳು, ಇವ್ರ ಜನ್ಮಕ್ಕೆ ಬೆಂಕಿ ಹಾಕ ಮಾನ ಮರ್ಯಾದಿಲ್ಲ ಇವ್ರಿಗೆ. ಯೋ, ಅಂಬೇಡ್ಕರ್ ಅವ್ರ ಫೋಟೋ ನೀವು ಯಾರು ಹಿಂದೆ ಹಾಕಬೇಡಿ ಕಣ್ರಿ, ನಿಮ್ ಜನ್ಮದ ಬೆಂಕಿ ಹಾಕವ್ರೆ. ಬಸವಣ್ಣವ್ರ ಫೋಟೋನು ಇಟ್ಕೊಳಕ್ಕೆ ಯೋಗ್ಯತೆ ಇಲ್ಲ, ಅಂಬೇಡ್ಕರ್ ಅವ್ರ ಫೋಟೋ ಇಟ್ಕೊಳಕ್ಕೆ ಯೋಗ್ಯತೆ ಇಲ್ಲ, ಬುದ್ಧ ಬಸವಣ್ಣ ಮಹಾನೀಯರ ಫೋಟೋ, ಗಾಂಧೀಜಿಯವ್ರ ಫೋಟೋ ಇಟ್ಕೊಳಕ್ಕೆ ನೀವು ನಾಲಾಯಕ್ ಅಧಿಕಾರಿಗಳು, ನಾಲಾಯಕ್ ರಾಜಕಾರಣಿಗಳು. ಉಸ್ತುವಾರಿ ಸಚಿವರು ಎಲ್ರು ಹೋಗೋರೆ? ಎಲ್ರಿ ಉಸ್ತುವಾರಿ ಸಚಿವರು ಎಚ್.ಸಿ. ಮಹದೇವಪ್ಪರೇ, ನಿಮ್ ಎದೆ ತಟ್ಕೊಂಡು ಹೇಳ್ರಿ. ನಿಮ್ಮ ಮಕ್ಕಳು, ನಿಮ್ಮ ಸಂಸಾರ, ಕುಟುಂಬ ಸಮೇತ ಜಿಲ್ಲಾಧಿಕಾರಿಗಳಾಗ್ಲಿ, ಜಿಲ್ಲಾ ಉಸ್ತುವಾರಿ ಸಚಿವರುಗಳಾಗ್ಲಿ, ಈ ಕ್ಷೇತ್ರದ MLAಗಳಾಗ್ಲಿ, ಮಾಜಿ ನಗರ ಪಾಲಿಕೆ ಸದಸ್ಯರುಗಳಾಗ್ಲಿ, ನಿಮ್ಮ ಕುಟುಂಬನ ಒಂದ್ ದಿವಸ ತಂದು ಇಲ್ಲಿ ನಿಲ್ಲಿಸ್ರಿ, ಗೊತ್ತಾಗುತ್ತೆ. ನಿಮ್ಗೇನಾದ್ರು ಮಾನ ಮರ್ಯಾದೆ ಏನ್ರಿ? ನಿಮ್ಗೇನಾದ್ರು ಮಾನ ಮರ್ಯಾದೆ ಇದೆ? ನಿಮ್ ಜನ್ಮದ ಬೆಂಕಿ ಹಾಕವ್ರೆ. ಏ ಅಯೋಗ್ಯರೇ, ಏ ಅವಿವೇಕಿಗಳೇ, ಏ ಸಂವಿಧಾನ ವಿರೋಧಿಗಳೇ, ಎಲ್ರಿ ತನ್ವೀರ್ ಸೇಠ್ MLA ಎಲ್ರಿ? 3 ದಿನದಿಂದ ಹೋರಾಟ ಮಾಡ್ತಾವ್ರಲ್ರಪ್ಪ, ಎಲ್ಲಪ್ಪ ತನ್ವೀರ್ ಸೇಠ್ PAಗಳೆಲ್ರಿ? GT Deve Gowda PAಗಳೆಲ್ರಿ? ಜಿಲ್ಲಾಧಿಕಾರಿಗಳು ಮೈಸೂರಿನ ಪ್ರಥಮ ಪ್ರಜೆ ಅನ್ನೋದೇ ಗೊತ್ತಿಲ್ಲ ಅವ್ರಿಗೆ. ಅವ್ರು ಓದಿರೋದು ಉಲ್ಟಾ ಓದಿದ್ದಾರೆ. ಜಿಲ್ಲಾಧಿಕಾರಿಗಳು ಕಾನೂನುಬದ್ಧವಾಗಿ ಜಿಲ್ಲಾಧಿಕಾರಿಗಳಾಗಿ ಆಯ್ಕೆ ಆಗಿದ್ರೆ ಇವ್ರ ನೋವನ್ನ, ಇವ್ರ ಕಷ್ಟ ಸುಖ ಕೇಳ್ತಾ ಇದ್ರೆ ಇಲ್ವೋ? ನೋಡಿ, ವಿಕಲಚೇತನರು ರಾತ್ರೋರಾತ್ರಿ 3 ದಿವಸದಿಂದ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಕರೆಂಟ್ನ ತೆಗೆದಿದ್ದಾರೆ. ಇಡೀ ರಾಜ್ಯಕ್ಕೆ ಕರೆಂಟ್ ಕೊಡುವಂತ ಸರ್ಕಾರ ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಕರೆಂಟ್ನ ನಿಲ್ಲಿಸುವುದರ ಮೂಲಕ ವಿಕಲಚೇತನರ ವಿರುದ್ಧ ಸರ್ಕಾರ ರೆಡಿ ಮಾಡಿಕೊಡ್ತಾ ಇದೆ. ಒಂದ್ ಕಡೆ ಶೌಚಾಲಯಕ್ಕೆ ಬೀಗ ಹಾಕಿದ್ದಾರೆ. ಈ ಮಹಿಳೆಯರು ಎಲ್ಲಿ ಹೋಗ್ತಾರೆ? ವಿರೋಧ ಪಕ್ಷದಲ್ಲಿರ್ತಕ್ಕಂಥ ಮಹಿಳೆಯರೇ, ಆಡಳಿತ ಪಕ್ಷದಲ್ಲಿರ್ತಕ್ಕಂಥ ಮಹಿಳೆಯರೇ, JDS ಪಕ್ಷದಲ್ಲಿರ್ತಕ್ಕಂಥ ಮಹಿಳೆಯರೇ, ಏನ್ ಕಾಂಗ್ರೆಸ್ ಮೇಲೆ BJP, BJP ಮೇಲೆ JDS, JDS ಮೇಲೆ ಮತ್ತೆ ಕಾಂಗ್ರೆಸ್ಸು, ಏನು ದೊಂಬರಾಟ ಆಡ್ಕೊಂಡು ಹೋರಾಟ ಮಾಡಕ್ ಹೋಯ್ತಿರಲ್ಲವ, ಪೊಲೀಸರನ್ನು ತಳ್ಳಿ ಪೊಲೀಸರು ಬ್ಯಾರಿಕೇಡ್ನ ನೂಕ್ಬಿಟ್ಟು ಹೋಯ್ತಿರಲ್ಲ. ಇವತ್ತು ಇದೇ ವಿಕಲಚೇತನರು ಶ್ರೀರಂಗಪಟ್ಟಣದಿಂದ ಮೈಸೂರು ಜಿಲ್ಲಾಧಿಕಾರಿಗಳ ಕಚೇರಿ ತನಕ ಪಾದಯಾತ್ರೆ ಮೂಲಕ ಬಂದಿದ್ದಾರೆ ಅಂದ್ರೆ ನಿಮ್ಗೆ ಕಣ್ಣು ಹಿಂಗ್ ಹೋಗಿದಾವ? ಸಿದ್ದರಾಮಯ್ಯ ಬಂದ್ರೆ ನೂರಾರು ಜನ ಮಹಿಳೆಯರು ಹೋಯ್ತಿರಿ, ಯಡಿಯೂರಪ್ಪನವ್ರು ಬಂದ್ರೆ ನೂರಾರು ಜನ ಮಹಿಳೆಯರು ಹೋಯ್ತಿರಿ, ಅದೇ ಕುಮಾರಸ್ವಾಮಿ ಅವ್ರು ಬಂದ್ರೆ ನೂರಾರು ಜನ ಮಹಿಳೆಯರು ಹೋಯ್ತಿರಿ, ಅದೇ ವಿಕಲಚೇತನ ಮಹಿಳೆಯರು ಬಂದಿದ್ದಾರೆ. ಎಷ್ಟು ಜನ ನೀವು ಹೋರಾಟಗಾರರು ಬಂದಿದ್ರೆ ನಿಮ್ ಜನಕ್ಕೆ ಬೆಂಕಿ ಹಾಕೋರೆ? ನಿಜವಾಗ್ಲೂ ನೋವಾಗ್ತಾ ಇದೆ. ಇವರು ಸಂವಿಧಾನದ ಬಗ್ಗೆ ಮಾತಾಡೋದಾಗ್ಲಿ, ಹೆಣ್ಮಕ್ಳು ಮತ್ತೆ ಮಾತಾಡೋದಾಗ್ಲಿ, ನೊಂದ ಕಟ್ಟ ಕಡೆಯ ವ್ಯಕ್ತಿಗಳ ಬಗ್ಗೆ ಮಾತಾಡಕ್ಕೆ ಇವ್ರು ಯಾರಿಗೂ ನಾಲಾಯಕ ರಾಜಕಾರಣಿಗಳು, ನಾಲಾಯಕ ಅಧಿಕಾರಿಗಳು. ಯಾಕಂದ್ರೆ ಶೌಚಾಲಯಕ್ಕೆ ಬೀಗ ಹಾಕಿದ್ದಾರೆ ಅಂದ್ರೆ ಇವ್ರೆಂತ ರಣಹೇಡಿಗಳು, ಇವ್ರೆಂತ ಹಣಬಾಕ ಅಧಿಕಾರಿಗಳು, ಇವ್ರ ಜನ್ಮಕ್ಕೆ ಬೆಂಕಿ ಹಾಕ ಮಾನ ಮರ್ಯಾದಿಲ್ಲ ಇವ್ರಿಗೆ.
ಅಂಬೇಡ್ಕರ್ ಅವ್ರ ಫೋಟೋ ನೀವು ಯಾರು ಹಿಂದೆ ಹಾಕಬೇಡಿ ಕಣ್ರೆ, ನಿಮ್ ಜನ್ಮದ ಬೆಂಕಿ ಹಾಕವ್ರೆ. ಬಸವಣ್ಣವ್ರ ಫೋಟೋನು ಇಟ್ಕೊಳಕ್ಕೆ ಯೋಗ್ಯತೆ ಇಲ್ಲ, ಅಂಬೇಡ್ಕರ್ ಅವ್ರ ಫೋಟೋ ಇಟ್ಕೊಳಕ್ಕೆ ಯೋಗ್ಯತೆ ಇಲ್ಲ, ಬುದ್ಧ ಬಸವಣ್ಣ ಮಹಾನೀಯರ ಫೋಟೋ, ಗಾಂಧೀಜಿಯವ್ರ ಫೋಟೋ ಇಟ್ಕೊಳಕ್ಕೆ ನೀವು ನಾಲಾಯಕ್ ಅಧಿಕಾರಿಗಳು, ನಾಲಾಯಕ್ ರಾಜಕಾರಣಿಗಳು. ಉಸ್ತುವಾರಿ ಸಚಿವರು ಎಲ್ರು ಹೋಗೋರೆ? ಎಲ್ರಿ ಉಸ್ತುವಾರಿ ಸಚಿವರು ಎಸ್ ಸಿ ಮಹದೇವಪ್ಪರೇ, ನಿಮ್ ಎದೆ ತಟ್ಕೊಂಡು ಹೇಳ್ರಿ. ನಿಮ್ಮ ಮಕ್ಕಳು, ನಿಮ್ಮ ಸಂಸಾರ, ಕುಟುಂಬ ಸಮೇತ ಜಿಲ್ಲಾಧಿಕಾರಿಗಳಾಗ್ಲಿ, ಜಿಲ್ಲಾ ಉಸ್ತುವಾರಿ ಸಚಿವರುಗಳಾಗ್ಲಿ, ಈ ಕ್ಷೇತ್ರದ MLAಗಳಾಗ್ಲಿ, ಮಾಜಿ ನಗರ ಪಾಲಿಕೆ ಸದಸ್ಯರುಗಳಾಗ್ಲಿ, ನಿಮ್ಮ ಕುಟುಂಬ ಒಂದು ದಿವಸ ತಂದು ಇಲ್ಲಿ ನಿಲ್ಲಿಸ್ರಿ, ಗೊತ್ತಾಗುತ್ತೆ. ನಿಮ್ಗೇನಾದ್ರು ಮಾನ ಮರ್ಯಾದೆ? ನಿಮ್ಗೇನಾದ್ರು ಮಾನ ಮರ್ಯಾದೆ? ನಿಮ್ಮ ಜನ್ಮದ ಬೆಂಕಿ ಹಾಕವ್ರೆ. ಏ ಅಯೋಗ್ಯರೇ, ಏ ಅವಿವೇಕಿಗಳೇ, ಏ ಸಂವಿಧಾನ ವಿರೋಧಿಗಳೇ, ಈ ಕೂಡಲೇ ಜಿಲ್ಲಾಧಿಕಾರಿಗಳು ಈ ಎಷ್ಟೊತ್ತರಾಗ್ಲಿ ಇವತ್ತು ಬಂದು ಇವ್ರನ್ನ ಭೇಟಿ ಮಾಡಲಿಲ್ಲ, ಇವ್ರಿಗೆ ಲೈಟ್ ವ್ಯವಸ್ಥೆ ಮಾಡಿ, ನೀರು ವ್ಯವಸ್ಥೆ ಮಾಡಿ, ಶೌಚಾಲಯ ಮಾಡಲಿಲ್ಲ ಅಂದ್ರೆ ಜಿಲ್ಲಾಧಿಕಾರಿಗಳು ನೈತಿಕ ಹೊಣೆ ಹೊತ್ತಿನ ರಾಜೀನಾಮೆ ಕೊಡಬೇಕು ಅಂತ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಸುದ್ದಿ ಒಂದು ಮಾಧ್ಯಮಗಳ ಮುಖಾಂತರ ಎಚ್ಚರಿಸ್ತೇವೆ. ಜಿಲ್ಲಾಧಿಕಾರಿಗಳು ಮೈಸೂರಿನ ಪ್ರಥಮ ಪ್ರಜೆ ಅನ್ನೋದೇ ಗೊತ್ತಿಲ್ಲ ಅವ್ರಿಗೆ. ಅವ್ರು ಓದಿರೋದು ಉಲ್ಟಾ ಓದಿದ್ದಾರೆ, ಕಾನೂನು ಬಾಹಿರವಾಗಿ ಓದಿದ್ದಾರೆ. ಇವತ್ತು ಕಾನೂನು ಸಂವಿಧಾನಬದ್ಧವಾಗಿ ಅವರು ಜಿಲ್ಲಾಧಿಕಾರಿಗಳು ಕಾನೂನುಬದ್ಧವಾಗಿ ಜಿಲ್ಲಾಧಿಕಾರಿಗಳಾಗಿ ಆಯ್ಕೆ ಆಗಿದ್ರೆ ಇವ್ರ ನೋವನ್ನ, ಇವ್ರನ್ನ ಕಷ್ಟ ಸುಖ ಕೇಳ್ತಾ ಇದ್ರೆ ಇಲ್ವೋ? ಹಂಗಾದ್ರೆ ನಾನು ಒಬ್ಬ ಸಾಮಾನ್ಯ ಫೋಟೋಗ್ರಾಫರ್ ಮೇಲೂ ಈ ಜಿಲ್ಲಾಧಿಕಾರಿಗೆ 2.5 ಲಕ್ಷ 3 ಲಕ್ಷ ಸಂಬಳ ತಗೊಳ್ತಕ್ಕಂಥ ಜಿಲ್ಲಾಧಿಕಾರಿಗಳ ಮೇಲೂ ಇವ್ರು ನಾಚಿಕೆ ಆಗಲ್ಲ ಇವ್ರಿಗೆ? ಎಲ್ರಿ ತನ್ವೀರ್ ಸೇಠ್ ಅವ್ರು? ಎಲ್ರಿ ಎಲ್ರಿ ತನ್ವೀರ್ ಸೇಠ್ MLA ಎಲ್ರಿ? 3 ದಿನದಿಂದ ಹೋರಾಟ ಮಾಡ್ತಾವ್ರಲ್ರಪ್ಪ, ಎಲ್ಲಪ್ಪ ತನ್ವೀರ್ ಸೇಠ್ PAಗಳೆಲ್ರಿ? GT Deve Gowda PAಗಳೆಲ್ರಿ? ಸಿದ್ದರಾಮಯ್ಯ right left right. ಏ ವಾನ್ಗಟ್ಟೆ ಮಾನ್ಗಟ್ಟೆ ಕುಳ್ಗಟ್ಟೆ, ಥೂ ನಿಮ್ ಜನ್ಮಕ್ಕೆ ಬೆಂಕಿ ಹಾಕವೆ. ಬಂದ್ರಿಲ್ಲ, ಏ ಬಂದ್ರ ನಿಮ್ ಜನ್ಮಕ್ಕೆ ಬೆಂಕಿ ಹಾಕವ್ರೆ. ಮಹಿಳೆಯರು ಒದ್ದಾಡ್ತವ್ರೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ. ಏನ ಮರೆ ಪೊಲೀಸರನ್ನವರೇ ತೆಲ್ಲೋದು ಮೂಡ ಕಚೇರಿ, ಮೂಡ ವಿಷಯದಲ್ಲಿ ಪೊಲೀಸರು ಬ್ಯಾರಿಕೇಡ್ ಬನ್ರಪ್ಪ, ನಿಮ್ ಜನ್ಮಕ್ಕೆ ಬೆಂಕಿ ಹಾಕವೆ. ಲಕ್ಷ್ಮಣ್ ಎಲ್ಲ ಇದೆಯಾ ಭಯ? ಥೂ ನಿಮ್ ಜನ್ಮಕ್ಕೆ ಬೆಂಕಿ. ಎಂಜಲ್ ಕಾಸ್ಗೋಸ್ಕರ ಹೋರಾಟ ಮಾಡಬೇಡಿ, ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕ. ಇದೇ ನಿಮ್ಮ ಎಂಜಲ್ ಕಾಸು ಮಾಡೋ ಹೋರಾಟ ನಿಮ್ಮ ಮಕ್ಕಳು ಮುಂದಿನ ದಿನಗಳಲ್ಲಿ ನಿಮ್ಮ ಮಕ್ಕಳು ಬಲಿ ಪಡ್ಬೇಕಾಗತ್ತೆ. ನಿಮ್ಮ ಮಕ್ಕಳ ಕಣ್ಣೀರನ್ನ ನೀವೇ ಸೃಷ್ಟಿ ಮಾಡಬೇಕಾಗುತ್ತೆ. ನಿಮ್ಮ ಮಾನ ಮರ್ಯಾದಿದ್ರೆ ಜಿಲ್ಲಾಧಿಕಾರಿಗಳೇ ಈ ಕೂಡಲೇ ಬಂದು ಈ ಕಷ್ಟ ಸುಖನ ಆಲಿಸ್ಬೇಕು, ಉಸ್ತುವಾರಿ ಸಚಿವರು ಈ ಸ್ಥಳಕ್ಕೆ ಬರಬೇಕು ಅಂತ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸಿ ಆಗ್ರಹಿಸುವುದ್ರ ಮೂಲಕ ನಾವು ಒತ್ತಾಯಿಸ್ತೇವೆ.